ಹಾಯ್ ಹಲೋ ಅಕ್ಕಾರ ಅನ್ನಾರ ಎಲ್ಲರೂ ಹೆಂಗದಿರಿ? ನಾವಂತೂ ಮಸ್ತ್ ಆಗದೀವಿ, ನೀವು ಖುಷಿ ಖುಷಿ ಆಗಿರಿ ಅಂತ ಹೇಳ್ತಾ ಬರ್ರಿ ಇವತ್ತಿನ ಲಾಗನ್ನ ಸ್ಟಾರ್ಟ್ ಮಾಡೋಣ.
ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ. Let's go.
Let's go. ನಮ್ಮ ಮನೆಯೊಳಗೆ ನೋಡ್ರಿ ಹಚ್ಚಿ ಕೆಲಸ ಮಾಡ್ಬೇಕಂದ್ರೆ ತಮನ್ನಾನೇ. ತಮನ್ನ ಭಾಳ ಅಂದ್ರೆ ಭಾಳ ಕೆಲಸ ಮಾಡ್ತಾಳ್ರಿಪ್ಪ. ಹೌದಿಲ್ಲ ತಮನ್ನ? ತಮನ್ನ ಮಾತಾಡಕತ್ತಿಲ್ಲ ಅಂತ ಹೇಳಿದ್ರೆ ತಮನ್ನಾಗ ಬೈಗಳ ಬಿದ್ದಾವ್ರಿ. ನಿಮಗೆಲ್ಲ ಗೊತ್ತೈತ್ರಿ, ನಾವು ಎಂಟು ದಿನ ಊರಾಗ ಇದ್ದಿದ್ದಿಲ್ಲ. ಹಿಂಗಾಗಿ ನೋಡ್ರಿ ಇಲ್ಲಿ ಗಿಡ ಎಲ್ಲ ಚೊಕ್ಕಮ್ ಚೊಕ್ಕನಿಗ್ಯಾವ ನೋಡ್ರಿ. ಹೆಂಗ್ರಿಪ್ಪ ಅಂತ ಹೇಳಿದ್ರೆ ಗಿಡಕ್ಕೆ ಬೆಳಗ್ಗೆರ ಆಗಲಿ ಸಂಜೆಕರ ಆಗಲಿ ರೀ, ನಾವು ನೀರು ಹಾಕ್ಕೊಂತ ಇದ್ವಿ ರೀಪ ಅಂತ ಹೇಳಿದ್ರೆ ಗಿಡ ಬೆಳ್ಕೊತ ಇರ್ತಾವ ಅವು. ಇಲ್ಲಿ ನೋಡ್ರಿ ಯಾರು ಬೇಕಾ ನೀರು ಹಾಕಿಲ್ಲ, ಚೊಕ್ಕ ಒಣಗಿಬಿಟ್ಟಾವ ಇವು. ಇಲ್ಲಿ ನೋಡ್ರಿ ನಾವು ಬಂದ್ವಿ ಈಗ ಕಾಗೆಗೆ ನೀರು ಅನ್ನ ಅದು ಹಾಕಿ ಹಾಕ್ತೀವ್ರಿ ನಾವೀಗ. ಆಮ್ಯಾಗ ಇಲ್ಲಿದ ನಮ್ಮ ಗಿಡ ಇವಂತೂ ಭಾಳ ಅಂದ್ರೆ ಭಾಳ ಯೂಸ್ ಆಕ್ಕರಿ ಗಿಡ ನಮಗೆ. ಹಿರಮ್ಮಿಗ ಫುಲ್ ಬಿಜದಾಳೆ. ಹಿರಮ್ಮ ಗುಡ್ಡ ಅಮ್ಮ ಖಾರಿಮ್ಮ ಇದು ನೋಡ್ರಿ ನಮ್ಮ ಬಂಗಾರ ದೀಪ ಇದು, ನಮ್ಮ ಗುಡ್ಡು ಇದೆ. ಈಗ ಸದ್ಯದ್ರೊಳಗೈತಲ್ರಿ ಹಜರತ್ ಖ್ವಾಜಾ ಗರೀಬನ್ ನವಾಜಾರ್ದ ಉರುಸ್ ಐತ್ರಿ. ಏನು ಗದ್ದಲ ಅಂತೀರಿಪ್ಪ ಅಲ್ಲಿ, ಅಲ್ಲಿ ಗದ್ದಲ ನೋಡಕ್ಕೆ ಅಡ್ಕಂಡ್ ಸಾಲಂಗಿಲ್ರಿ, ಆ ಪರಿ ಗದ್ದಲ ಐತಿ. ನಾವೇನು ಹೋಗಿದ್ದೀವಲ್ರಿ ಅವಾಗ ಏನು ಇದ್ದಿದ್ದಿಲ್ರಿ ಅವಾಗ, ಆವಾಗ ನಾ ಆ ಪರಿ ಗದ್ದಲ ಐತೆ. ಬಟ್ ಈಗ ಹೆಂಗೈತ್ರಿಪ್ಪ ಅಂತ ಹೇಳಿದ್ರೆ ಉರುಸ್ ಐತ್ರಿ, ಅಲ್ಲಿ ಒಂದು ರೂಮು ಖಾಲಿ ಸಿಗಂಗಿಲ್ಲ ನೋಡ್ರಿ, ಎಲ್ಲ ರೂಮ್ ಬುಕ್ಕಿಂಗ್ ಆಗಿರ್ತಾವು. ಆಮ್ಯಾಗ ಅದು ಬಿಟ್ಟು ಅದ್ರ ಆಜು ಬಾಜು ಜಾಗ ಐತ್ರಿ, ಖುಲ್ಲಾ ಜಾಗ. ಆ ಖುಲ್ಲಾ ಜಾಗ ಒಳಗೂ ಏನು ಮಾಡ್ಯಾರ್ರಿಪ್ಪ ಅಂತ ಹೇಳಿದ್ರೆ ಸೆಡ್ ಅದು ಹಾಕ್ಯಾರ್ರಿ. ಏನಿಂತ ಹೋಗ್ತಾರಲ್ರಿ ಮಂದಿ, ಅವ್ರಿಗೆ ಉಳ್ಕೊಳಕ್ಕೆ, ಆಮ್ಯಾಗ ಅವ್ರಿಗೆ ಅಡಿಗೆ ಗಿಡಿಗೆ ಮಾಡಕ್ಕೆ ಇದೆಲ್ಲ ವ್ಯವಸ್ಥೆ ಐತ್ರಿ ಅಲ್ಲಿ. ಆಮ್ಯಾಗ ಅಲ್ಲಿ ಅಂಗಡಿನೂ ಭಾಳ ಮಂದಿ ಹಚ್ಚಿರ್ತಾರ್ರಿ. ಇದೆಲ್ರಿಪ್ಪ ಅಂದ್ರೆ ನಾ ಹೇಳಾಕ್ತಿದ್ದೆ, ಅದೇನು ದರ್ಗಾ ಶರೀಫ್ ಐತಲ್ರಿ, ಆ ದರ್ಗಾ ಶರೀಫ್ ಬಿಟ್ಟು ಎಷ್ಟೋ ಕಿಲೋಮೀಟ್ರ್ ದೂರ ಐತ್ರಿ ಇದು. ಸೊ ಅಲ್ಲೇ ಈ ನಮೂನಿ ಗದ್ದಲ ಆಯ್ತು ಅಂತ ಹೇಳಿದ್ರೆ ಇನ್ನು ದರ್ಗಾ ಆಜು ಬಾಜು ಅಂತೂ ಸಿಕ್ಕಾಪಟ್ಟಿ ರೂಮ್ ಅದಾವ್ರಿ. ಅವೇನು ಎರಡು ಎರಡು ತಿಂಗಳು ಮೂರು ಮೂರು ತಿಂಗಳ ಮುಂಚೆನ ಬುಕ್ಕಿಂಗ್ ಮಾಡಬೇಕು ಏನೋ ಗೊತ್ತಿಲ್ರಿಪ್ಪ. ನೀನು ಹೋಮ್ವರ್ಕ್ ಮಾಡಕತ್ತಿ?
ಹ್ಮ್
ನಿಂದು ಹೋಮ್ವರ್ಕ್ ಭಾಳ ಐತಮ್ಮ ಹೌದಿಲ್ಲ ಈಗ? ಯಾಕಂದ್ರೆ ನೀನು ಎಂಟು ದಿನ ಶಾಲೆ ಬಿಟ್ಟಿದ್ದಿ, ಶಾಲೆ ಸೂಟಿ ಮಾಡಿದ್ದಿ.
ಹ್ಮ್
ಪಟ್ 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 ಐತಲ್ಲ, ಓದ್ಬೇಕಾ ಬರಿಬೇಕು ನೋಡ್ತಮ್ಮ ನಾ ನೀನು. ನೀ ಎಂಟು ದಿನ ಬಿಟ್ಟಿದ್ದೈತಲ್ಲ, ಎಂಟು ತಾಸ್ನ್ಯಾಗ ಅಂತ ಹೇಳಿದ್ರೆ ಎಲ್ಲಾದ್ರೂ ಕಂಪ್ಲೀಟ್ ಮಾಡ್ಬೇಕು.
ಓದೋದಲ್ಲ ಈಗ. ಇದ ಆಧಾರ್ ಕಾರ್ಡ್ ಮಾಡಿಸ್ಕೊಂಡ್ ಬರ್ಬೇಕು.
ಅರ್ಕಾರ
ಮಾಡಿಸ್ಕೊಂಡ್ ಬರ್ಬೇಕು.
ಎಲ್ಲೋಗಿ?
ಜೆರಾಕ್ಸ್ ಜೆರಾಕ್ಸ್ ಇಲ್ಲೇ ಐತಲ್ಲ ಅಂಗಡಿ.
ಹ್ಞೂ
ಕೊಡ್ತೀಯಾರ ಪಪ್ಪ ರೊಕ್ಕ? ಮಾಡಿಸ್ಕೊಂಡ್ ಬರ್ತೇನೆ ಹೋಗಿ.
ಅದ್ಯಾಕೆ ಮಾಡ್ಸ್ಬೇಕು ಜೆರಾಕ್ಸ್ ಈಗ?
ಟೀಚರ್ ಅಂದಾರ.
ಹೌದನ?
ಹ್ಞೂ, ಕೊಡ್ರಿ ರೊಕ್ಕ ನಂಗೆ.
ಫಸ್ಟ್ ಓದ್ನಿ ಈಗ ಅಲ್ಲಿ ತಳ ಹೋಗ್ಕೊಳ್ಳ ಆಮ್ಯಾಗ ನಾವೀಗ.
ಓದೋದಲ್ಲ, ಈಗ ಬೇಕು ಇಲ್ಲ ಜೆರಾಕ್ಸ್ ಅಂಗಡಿ.
ಹ್ಞೂ ಈಗ ಸದ್ಯ ಬೇಕಂದ್ರೆ ಆಗೋದಿಲ್ಲ. ಅಲ್ಲಿ ತಳ ಹೋಗ್ತೀವಲ್ಲ ನಾವೀಗ, ಹೆಂಗಂದ್ರೆ ತಳ ಹೊಂಟೇವೆ, ಅಲ್ಲಿ ಹೋದ್ಮ್ಯಾಗ ಮಾಡ್ಸ್ಕೊಂಬರೋಣಂತೆ. ಈಗ ಫಸ್ಟ್ ನೀ ಅಭ್ಯಾಸ ಮಾಡ್ಕೊ, ಅದೊಂದು ಬಿಟ್ಟು.
ಚಪಾತಿ ರೆಡಿ ಆಕತ್ವಾ?
ರೆಡಿ ಆಕತ್ತಿದ ನೋಡಿ. ಬಿಸಿ ಬಿಸಿ.
ನಾ ಬೇಸಿನ ತಡಿ ಅದನ್ನ.
ಬೇಡ ಬೇಡ, ನಾ ಬೇಸಾಗತ್ತೆ ಅಂತ.
ಅರ್ಬಿ ಎಲ್ಲ ಒಗದು ಹಾಕೊಂಡೆ ಅದನ್ನು.
ಹೋಗೋದು ಹಾಕ್ಯಂದೆ.
ಹಾಂ, ಸ್ಕೂಲಿನ ಯೂನಿಫಾರ್ಮ್.
ಯಾಕೆ ನಾಳೆ ಬಿಳಿಯವಲ್ಲನ?
ಇಲ್ಲ, ನಾಳೆ ಸ್ಪೋರ್ಟ್ಸ್ ಅದಾವ.
ಯಾಕ? ಹೌದಾ?
ಹಾಂ, ಅದಕ್ಕೆ ನಾಳೆ ಡಬ್ಬಿ ಕಟ್ ಕಳಿಸ್ ಮಮ್ಮಿ ನಾನು.
ಇದನ್ನ ಹೊತ್ಕೊಂಡು ಹೋಗಂತಾಗ ಇದನ್ನ ನೋಡಿ ಮಾಮ ಇಡಾಕತ್ತೀನಿ ಇದ್ರ ಚಪಾತಿ.
ದಿನ ತಗೊಂಡ್ ಹೋಗ್ಲ್ಯಾ?
ಹ್ಮ್ ಬಿಸಿ ಹಂಗ ಇರ್ತಾವ ಇದ್ರೊಳಗೆ ಇಟ್ಟು ಅಂದ್ರೆ ಚಪಾತಿ.
ಹಾಂ.
ಚಪಾತಿ ಮಾಡಿದೆ ನಾನು ಬೆಳಿಗ್ಗೆ, ಹಿರಿಕಾಯಿ ಪಲ್ಯ ಮಾಡಿದ್ದೆ, ಅದೊಂದು ಸ್ವಲ್ಪ ಐತಿ. ಆಮೇಲೆ ಬಂದು ಖಾರಿಜ ಮಾಡ್ತೀನಿ, ಇಲ್ಲಾಂದ್ರೆ ಸಾನಿಯಾ ಮಾಡ್ತೀನಿ ಅಂತಂದು ಹೇಳ್ರಿ. ಆಮೇಲೆ ಅನ್ನಕ್ಕೆ ಇಟ್ಟೀನಿ. ಸಾನಿಯಾ, ನೀ ಬರಂಗಿಲ್ಲ? ನಾನು, ತಮ್ಮನ್ನ, ನಮ್ಮ ಮನೆಯವರು
ಮಮ್ಮಿ, ಜೆರಾಕ್ಸ್ ಮಾಡಿಸ್ಕೊಂಡ್ ಬರ್ಬೇಕು.
ಮಮ್ಮಿ
ತೊಳಗೆ ಹೊಂಟೀವ್ರಿ ಈಗ ಅಮ್ಮನ ಅಂಗಡಿ ಕಡೆ ಹೋಗಿ ಬರ್ತೀವಿ ರೀ. ಈಗ ಎರಡು ಮೂರು ದಿನ ಆತು ಹೋಗೇ ಇಲ್ಲ ನಾವು, ಅದಕ್ಕೆ ಇವತ್ತು ಹೋಗಿ ಬರ್ತೀವಿ.
ಮಮ್ಮಿ, ಇಲ್ಲಿ ನೋಡಿಲ್ಲ.
ಹೋಗೋಣ.
ಹಾಂ, ಹೋಗಿ ಬರೋಣ ನಡ್ರಿ.
ನೋಡಿ, ನಮ್ಮ ಚಿಂಟು ಹೆಂಗೈತಿ.
ನೀವು ಬರೋದಲ್ಲ ಹಂಗಂತ ಚಾಯ್ ಹಾಕ್ಯಂಬನ್ನಿ ತೊಳಗೆ ಬಂದ್ರೆ. ಈಗ ಆಪ ಸೀರೆ ತೆಗೆದಿಟ್ಟಾರ್ರಿ, ಎರಡು ಕಲರ್.
ಮೇಡಮ್ ಅವರು ಕೊಡ್ಸಿದ್ರಮ್ಮ ಒಬ್ಬರು ಮೇಡಮ್ ಅವ್ರು.
ಇದು ಯಾವ ಮೇಡಮ? ಮೇಡಮ್ ಅವ್ರ.
ಹ್ಞೂ, ಹೆಸರು ತಗೋಬೇಡ್ರಿ ಅಂತಂದು ಹೇಳಿದ್ರ ಅವ್ರು.
ಹಾಂ.
ಹ್ಞೂ ರೀ ಮೇಡಮ್, ಆಯ್ತು ತಗೋರಿ ಅಂತಂದು ಹೇಳಿದೆ.
ಹ್ಞೂ
ಅವ್ರ ಅಮ್ಮ ಕೊಡ್ಸಿದ್ರು, ಅಪ್ಪ ಕೊಡ್ಸಿದ್ರಮ್ಮ, ಸಹನಾ ಕೊಡ್ಸಿದ್ರು.
ಹ್ಞೂ
ಈಗ ಮತ್ತೆ ನನಗೊಂದು ನಿನಗೊಂದು ಕೊಡ್ಸಿ, ಆರಿಫಾಗೂ ಕೊಡ್ಸಿದ್ರು.
ಹೌದಾ?
ಹ್ಞೂ, ಆರಿಫಾಗೂ ತಗೋ ಅಂತಂದು ಹೇಳಿದ್ರು.
Thanks ರೀ ಮೇಡಮ.
ಅಮ್ಮ ಇದು ತಗೋ ಅಂತ ಹೇಳಿದ್ರು. ಅಂದ್ರೆ ಇಂಥದ್ರೊಳಗೆ ತಗೋರಿ ನೀವು ಒಂದೊಂದು ಕಲರ್ ಅಂತ ಹೇಳಿದ್ರ ಅವ್ರು.
ಎಂತದ ಎಂತ ಇಂತ?
ಇವು ಈ ಸೀರೆ ಒಳಗ ತಗೋರಿ ಅಂತ ಹೇಳಿದ್ರ. ನಾನು ಬ್ಲೂ ಕಲರ್ ತಗೊಂಡಿದ್ದೀನಿ.
ಹಾಂ ಹಾಂ ಹಾಂ.
ಆಮೇಲೆ ಅಮ್ಮ ಏನಂದ್ರೆ ಇದು ಚಾಕ್ಲೇಟ್ ಚಂದ ಆಕೈತೆ ತಗೋ ಆಕಿಗೆ ಅಂತಂದು ಹೇಳೋದ್ರು.
ಅಮ್ಮ ಇದನ್ನ ತೆಗಿಟ್ಟಿದಾರ ಈಗ.
ಹ್ಮ್ ಹ್ಮ್
ಹ್ಞೂ, ಹಂಗೆ ಇದನ್ನ ತೊಗೊಂತಿಂತ ಅಮ್ಮ ಯಾವ್ದು ಹೇಳಾರಲ್ಲ, ಚಂದ ಐತೆ ಚಾಕ್ಲೇಟ್ ಕಲರ್.
ಚಂದ ಐತದ. ಮತ್ತೆ ಇಂಥ ಕಲರ್ ಇಲ್ಲ ಅಂತಂದ್ರೆ ತಗೋ, ನಿನಗೆ ಇದು ಚಲೋ ಐತಿ ಕಲರ್ ನಿನ್ ಕಡೆ.
ಇದು ಚಲೋ ಐತ್ ಬಿಡು.
ಇಂಥ ಇಂಥ ಕಲರ್ ಇಲ್ಲ ಅಂದ್ರೆ ತಗೋ, ಇಲ್ಲ ಚಾಕ್ಲೇಟ್ ಇಲ್ಲ ಚಾಕ್ಲೇಟ್ ತಗೋ.
ಹ್ಞೂ ಹಾಂ, ಬಿಚ್ಚಪ್ಪ.
ತಡಿ ಬಿಚ್ಚಿ ನೀನು. ಈ ಥರ ಐತಿ ನೋಡಿ ಕಲರ್. ಇದು ಡಿಸ್ಟೆಂಪರ್ ಕಲರ್ ಅಂತಾರ, ಏನಂತಾರ ಇದು.
ಹ್ಞೂ, ಡಿಸ್ಟಂಪರ್ ಕಲರ್
ಈ ಥರ ಐತಿ ನೋಡಿ ಇದು. ಹ್ಮ್
ಚಂದ ಐತಿ ಇದು.
ಹ್ಮ್ ಕಲರ್ ಚೆನ್ನಾಗಿದೆ.
ಇದು ಇದು ಸೆರಗನ್ ಇದಲ್ಲ.
ಹ್ಮ್
ಹ್ಞೂ
ಇದು ಸರಿ. ಜಂಪರ್ ಇದ್ರೊಳಗೆ ಐತೆ ಅಂತಾರ ಅವ್ರು.
ಹಾಂ,
ಏನೈತಿ ಏನ್ ಹೆಂಗ ಆಗ್ಬೇಕು ನೀವು ನಿನ್ ತೆಳ್ಳಗ ಐಕೆಲ್ಲ ಹಿಂಗೆ ಇದಾಕಿ ನೀನು ಹೈಟ್ ಇಲ್ಲ ಇಲ್ಲಲ್ಲ ನಿನಗೆ ನಿನಗೆ ಬರ್ಬೋದು ಇದ್ರಾಗ ತಗಸ್ಕೊಂಡು ತಗಸ್ಕೊಂಡು ಹೊಲ್ಸ್ಕೊಬೋದು ನೀನು.
ನನಗೆ ಆಕತ್ ಇದ್ರಾಗೆ. ಹಾಂ ಹಾಂ,
ಸೀರೆ ಬಿಟ್ಟು ಮತ್ತೆ ಒಂದಿಷ್ಟು ಸುದ್ದ ಉಳ್ದೈತಿ ಅದು ನಮ್ಮ ಸೀರೆಗೆ ಅಳತಿ ಮಾಡಿದ್ರ.
ಹೌದನ?
ಹ್ಮ್ ನೀರಿಗೆ ಮತ್ತೆ ಒಂದ್ ಏಳೆಂಟು ನೀರಿಗಿನ ಹಾಕವು.
ಹ್ಞೂ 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 ನನಗೆ ಆಕತ್ತಳ ಹಂಗಂದ್ರೆ ಬ್ಲೌಸ್ ಆಕತ್ತೆ.
ನಿನಗೆ ಆಕೈತಿ ಇದ್ರಾಗ ಬ್ಲೌಸ್. ಹ್ಮ್ ಇದ್ರಾಗ ನಿನ್ ಬ್ಲೌಸ್ ಬಿಳಿಯೋದ್ ಬೇಡ ಅಂತಂದ್ರೆ ಇದ್ರೊಳಗೆ ಆಕೈತಿ ನಿನಗೆ.
ಹ್ಞೂ, ಇದು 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 ನೋಡ್ತಿ ನೋಡೋಣ.
ಅದ್ನರ್ ತಗೋ, ಅದ್ನರ್ ತಗೋ. ಅದು ಸೇಮ ಎಲ್ಲ ಸೇಮ್, ಅರಿಬಿ ಸೇಮ್ ಇದು ಎಲ್ಲ.
ಬಿಲ್ಲಿ ಕಾರಕ್ಕೆ ದೊಡ್ಡ ಗಿಡ ಆತು ಪೀವ.
ಇದು ನಮ್ಮ ವೃಂದಾ ಮೇಡಮ್ ಅವ್ರು ಇವತ್ತು ಇಲ್ಲ ಅಂತ ಹೇಳಿದ್ರಲ್ಲ ನನಗ ಅಂತ ಹೇಳಾಕತ್ತಾರ.
ಹಾಂ
ಒಂದು ಅದು ಆ ನೀ ನವಿಲ್ ಇದ್ದಿದ್ದಿತ್ತು ಸೀರೆ, ಅದು ಮೊನ್ನೆ ಹುಬ್ಳಿಗೆ ಹೋದಾಗ.
ಹಾಂ ಹ್ಞೂ ಹ್ಞೂ
ಆಮೇಲೆ ಅಮ್ಮ ಯಾವ ಕೊಡ್ತೀರನ್ಮ ಅಂದ್ರ, ಅಮ್ಮ ಇದನ್ನ ಒಯ್ಯಮ್ಮ, ಇದನ್ನ ಕೊಟ್ಟು ಬೇರೆ ತೊಗೊಂಬರ್ರಿ ಅಂದಾಗ ಇದೊಂದು ಇನ್ನೊಂದು ತೊಗೊಂಬಂದ್ರು, ಅದು ಹೋತು.
ಹ್ಞೂ ಹ್ಞೂ ಹೌದನಾ?
ಹ್ಮ್ ಹಿಂಗೈತೆ ನೋಡ್ರಿ ಇದು.
ಹ್ಞೂ ಹ್ಞೂ ಚಂದ, ಎರಡು ಚಂದ ಅದಾವ.
ನಿನಗೆ ಯಾವ್ದು ಬೇಕಂತ ನಾ ಪೂರ ಬಿಸ್ ಬಿಡ್ತೀನಿ.
ಹ್ಞೂ ಇದು ಇದನ್ನ ಇಡ್ತೀನಿ, ಇದನ್ನ ತೊಗೊಂತೀನಿ ಅಮ್ಮ.
ಇದ ಚೆನ್ನಾಗೈತಿಲ್ಲ,
ಹ್ಞೂ ಅಮ್ಮ ಹೇಳ್ಯಾರ ಅಂದ್ರೆ ಇದನ್ನ ತೊಗೊಂಡ್ರಾತ. ಚಂದ ಐತಿ ಚಾಕ್ಲೇಟ್ ಕಲರ್.
ಇದು ಉಲ್ಟಾ ಐತೆ ಇದು. ಆಕಿ ಬೇಕಂತ ಬಿಡಿ ಮತ್ತೆ ಬಿಡ್ತೀನಿ.
ಹಾಂ
ಅದೇ ಹಂಗೆ ಮಡ್ಸಕ್ ಬರಲ್ಲ, ಮುಗೀತದ ಮಡಿಕಿ.
ಒಂದು ಮಡಿಕ್ ಇದು ಆತಂದ್ರೆ ಹಂಗೆ ಮರ್ಚಕ್ ಅವ್ರಂಗೆ ಮರ್ಚಕ್ ಬರಂಗಿಲ್ಲ ಅದು.
ಹ್ಮ್ ಮಡ್ಸಕ್ ಬರಲ್ಲ. ಇದ್ರ ಬ್ಲೌಸ್ ಹಾಕತ್ ನೋಡ್ ಸುಮ್ಮ ನಿನಗೆ.
ಹ್ಞೂ ಹೊಲ್ಸ್ಕೊಂಡಂತ ಇದ್ರನ.
ಹ್ಮ್ ಇದ್ರ ಬ್ಲೌಸ್ ಹಾಕೈತಿ ಹಾಗೆ
ಹ್ಞೂ
ಈ ಥರ. ಇದ ಉಲ್ಟಾ ಐತನಾ?
ಹ್ಞೂ ನಮ್ಮ ಅಮ್ಮೋರ ಸ್ಕೂಲ್ ಒಳಗೆ ನಾಳೆ ಎಕ್ಸಿಬಿಷನ್ ಅದಾವಂತ್ರಿಪ್ಪ. ಹಂಗಾಗಿ ಕ್ಯಾರೆಟ್ ಒಳಗೆ ಆಕಿಗೆ ಏನಾದರೂ ಮಾಡ್ಕೊಂಬರ್ರಿ ಅಂತಂದು ಹೇಳ್ಯಾರಂತ. ಇಲ್ಲಿ ನಮ್ಮ ಮನೆಯವರು ಆಮೇಲೆ ಜೈರ ಜೈರ ತಳಗೇನ ಟಾಚನೇನ ತೊಂಬರಕ್ಕೆ ಹೋಗ್ಯಾಳ್ರಿ ಅವ್ರು. ನೋಡ್ರಿ ಇಲ್ಲಿ ಕ್ಯಾರೆಟ್ ಒಳಗೆ ಪಾತ್ರೆಗಿತ್ತಿ ಮಾಡಾಕತ್ತಾರ್ರಿ. ಒಂದು ಎರಡು ಥರ ಏನಾದರೂ ಮಾಡ್ಕೊಂಬರ್ರಿ ಅಂತಾರಂತ. ಫಸ್ಟ್ ಒಂದು ನಾಲ್ಕು ಪಾತ್ರೆಗಿತ್ತಿ ಮಾಡಿ ಆಮೇಲೆ ಮತ್ತೇನು ಮಾಡ್ತಾರೋ ಗೊತ್ತಿಲ್ಲ ರೀ. ನಮ್ಮ ಮನೆಯವ್ರಂತೂ ಮಾಡಾಕತ್ತಾರ್ರಿ ಈಗ.
ಅಮ್ಮು.
ಜೈರ ಆತಿಲ್ವಾ?
ಹ್ಞೂ ಹಾಂ.
ಎಷ್ಟು ರೆಡಿ ಆಗ್ಯಾವ ಈಗ? ಇದೊಂದು ರೆಡಿ ಆಗೈತ್ರಿ. ಆಮೇಲೆ ಇವೆರಡು ಕುಂಡ್ಲ ರೆಡಿ ಆಗ್ಯಾವು. ಮತ್ತು ಅಲ್ಲಿ ಏನೋ ಕಟ್ ಮಾಡ್ಯಾರ ಇವ್ರು ಹೂ ಟೈಪ್, ಮತ್ತು ಅದೊಂದು ರೆಡಿ ಆಕತೈತಿ. ಎಷ್ಟು ಒಂದು ನಾಲ್ಕು ಮಾಡ್ಕೊಂಬಂದಾರ ಜೈರ ಕ್ಯಾರೆಟ್ ಒಳಗೆ?
ಹಾಂ, ಮತ್ತು ಒಂದು ಎರಡು ಮೂರು ಮಾಡ್ಕೊಂಬರ್ರಿ, ಮಾಡಿರಿ, ಮಾಡಿಕೊಡ್ರಿ ಹುಡುಗರಿಗೆ ಅಂದಾರ ಸಚಿ.
ಹ್ಞೂ ಹ್ಞೂ ಕುಂಡ್ಲ ಚಂದಾಗ್ಯಾವ ನೋಡು.
ಚಂದದಲ್ಲ?
ಹ್ಞೂ ಮಸ್ತ್ ಆಗತ್ತೆ ಕುಂಡ್ಲ.
ಹ್ಞೂ ಹ್ಞೂ.
ಆಯ್ಕಲ್ಲಿ ಏನೋ ಕ್ರಿಯೇಟ್ ಮಾಡಕತ್ತಾಳ ನಿಮ್ಮ ನೋಡಲ್ಲ.
ಯಾವ್ದು ನಾವೆಲ್ಲ ಕ್ರಿಯೇಟರ್ಸ್.
ಆಕಿ ಇದು ಮಾಡ್ತಾಳ ಲಗೋರಿ.
ನೀವಿಬ್ರು ಮಾಡೋದಕ್ಕೆ ಆಯ್ಕೆ ಒಬ್ಬಾಕಿ ಮಾಡೋದಕ್ಕೆ.
ಅದು ಲಗೋರಿ ಮಾಡ್ತಾಳೆ ಆಕಿ ನೋಡಲ್ಲಿ.
ಹೌದು ನೋಡು. ಅಮ್ಮ ಬತ್ತಾ ಮತ್ತೇರ ಒಬ್ಬ ಕರೇಸ ಊಟಕ್ಕೆ ಬತ್ತಾ ಕಾಡನಕ್ಕುವ ಅಚ್ಚವ್ವ. ನೋಡ್ರಿ ಅಲ್ಲಿ ನೀವಿಬ್ರು ಏನು ಮಾಡಾಕತ್ತೀರ ಅಲ್ಲಿ ಕುತ್ಕೊಂಡು. ಅಮ್ಮ ನೋಡಲ್ಲಿ ಹೆಂಗೆ ಮಾಡಾಕತ್ತಾಳ.
ಹ್ಞೂ, ಹಂಗೆ ಮಾಡ್ಬೇಕು ನೋಡು.
ಹೌದಲ್ಲ? ನೀವು ಎಷ್ಟೊತ್ತು ಕುತ್ಕೊಂಡು ಮಾಡಾಕತ್ತೀರಿ ತಂದೆ ಮಗಳನ್ನ.
ಚುಚ್ಚ ಚುಚ್ಚಿ.
ಆಕಿ ನೋಡಲ್ಲಿ ಸ್ವಲ್ಪ ಹೊತ್ನಾಗ ಹೆಂಗೆ ಮಾಡಿದ್ಲ.
ಎಲ್ಲ ಟೇಸ್ಟ್ ಅನಿಸಿಲ್ಲ.
ಆಕಿದು ಚುಚ್ಚ ಚುಚ್ಚಿ.
ಹ್ಞೂ ನೋಡಲ್ಲಿ.
ಹಾಂ, ಚುಚ್ಚಿಮ್ಮ. ಹ್ಞೂ.
ರೆಡಿ ಮಾಡಿ ಕೊಟ್ಟು ಬಂದೀವ್ರಿಪ್ಪ ಅವೆಲ್ಲ ಜೈರಾನ್ ಮಗಳಿಗೆ. ಆಮೇಲೆ ನೋಡ್ರಿ ನಾವು ಬರೋದ್ರೊಳಗಂದ್ರೆ ಸಾನಿಯಾ ತಮ್ಮನ ಊಟ ಮಾಡಿ ಮಕ್ಕೊಂದ ಬಿಟ್ಟಾರೆ. ನಾಳೆ ಶನಿವಾರ ಜಲ್ದಿನೇ ಎದ್ದು ಸ್ಕೂಲ್ಗೆ ಹೋಗ್ಬೇಕಲ್ರಿ, ಹಂಗಾಗಿ ನೋಡ್ರಿ ಮಕ್ಕೊಂದ ಬಿಟ್ಟಾರ. ಊಟ ಮಾಡ್ಯಾರೋ ಏನಿಲ್ಲ.
ಎಲ್ಲ ಮಕ್ಕಳು ಸ್ಕೂಲ್ಗೆ ಹೋದ್ರಿ. ನಾನು ಚಹಾ ಕುಡಿದು ಆಮೇಲೆ ನಾಷ್ಟಕ್ಕೆಲ್ಲ ರೆಡಿ ಮಾಡೇನಿ ರೀ. ನಾನು ನಾಷ್ಟ ಮಾಡಿಲ್ಲ, ಮಾಡ್ಬೇಕು. ಈಗ ನೋಡ್ರಿ, ನಾನು ಅಕ್ಕಿ ನೆನೆ ಹಾಕೇನಿ ರೀ ಇಲ್ಲಿ. ನಾಳೆ ಪಡ್ಡು ಮಾಡಿದ್ರೆ ಆತು, ಸಂಡೆ ಹುಡುಗರು ಮನ್ಯಾಗ ಇರ್ತಾವೆ ಅಂತಂದು ಹೇಳಿ. ಈಗ ನೋಡ್ರಿ, ಅದು ಭಾಳ ಅಂದ್ರೆ ಭಾಳ ಮಸ್ತ್ ಆಕೋರಿಪ್ಪ ಪಡ್ಡು ಆಗಲಿ ದೋಸೆ ಆಗಲಿ. ಈ ಹಿಟ್ಟು ಹೆಂಗೆ ಗೊತ್ತೇನ್ರಿ, ಇದು ಒಂದೇ ಹಿಟ್ಟು ಮಾಡ್ಕೊಂಡ್ವಿ ಅಂದ್ರೆ ಇದ್ರಾಗ ನಾವು ಉತ್ತಪ್ಪ ಮಾಡ್ಕೊಬೋದು, ದೋಸೆ ಮಾಡ್ಕೊಬೋದು, ಪಡ್ಡು ಮಾಡ್ಕೊಬೋದು, ಈ ಥರ ಎಲ್ಲ ಮಾಡ್ಕೊಬೋದು ರೀ. ನಾವು ನೆನೆ ಹಾಕೋದ್ರೊಳಗೆ ಸ್ವಲ್ಪ ಹೆಚ್ಚಿಗೆ ನೆನೆ ಹಾಕಿರ್ತೀವಿ, ಯಾಕಂದ್ರೆ ಮತ್ತೆ ಮರುದಿನ ಇವ ನಾಳೆ ಪಡ್ಡು ಮಾಡಿದ್ವಂದ್ರೆ ನಾಡಿದ್ದು ದೋಸೆ ಮಾಡಕ್ಕೆ ಬರ್ತೈತಿ ಅಂತೇಳಿ ಸ್ವಲ್ಪ ಹೆಚ್ಚಿಗೆ ನೆನೆ ಹಾಕಿರ್ತೀವಿ ನಾವು. ಈಗ ನೋಡ್ರಿ, ಇವು ರೇಷನ್ ಅಕ್ಕಿ ರೀ, ಒಂದು ಅರ್ಧ ಒಂದು ಕಾಲು ಪಾವ್ಕಿನ ಕಡಿಮೆ ರೀ. ಆಮೇಲೆ ಉದ್ದಿನ ಬೇಳೆ, ಕಡ್ಲೆಬೇಳೆ, ಮೆಂತ್ಯ ಕಾಳು ಹಾಕೀನಿ ರೀ. ಈಗ ಇವನ್ನ ನೆನೆ ಹಾಕಿಬಿಡ್ತೀನಿ ರೀ. ಈಗ ಟೈಮ್ ಎಷ್ಟಾಗೈತಿ ಅಂತ ಹೇಳಿದ್ರೆ ಹನ್ನೊಂದು ಗಂಟೆ ಆಗೈತೆ ರೀ. ಸಂಜೆ ಏನಾದ್ರ ನೆಂದು ಬಿಡ್ತಾವೆ. ರಾತ್ರಿ ಏನೈತಲ್ರಿ, ಆರು ಏಳು ಗಂಟೆ ಸುಮಾರು ಇದನ್ನೆಲ್ಲ ರುಬ್ಬಿ ಇಟ್ಬಿಡ್ತೀವಿ ರೀ. ಆಮೇಲೆ ನಾಳೆ ಬೆಳಗ್ಗೆ ಏನಾದ್ರಾಗ ಅಂದ್ರೆ ಹಿಟ್ಟು ಮಸ್ತ್ ಹಂಗೆ ನೆಂದಿರ್ತೈತಿ, ಮಸ್ತ್ ಬಿಸಿ ಬಿಸಿ ಪಡ್ಡು ರೆಡಿ ಆಗ್ತಾವೆ ರೀ. ಏನು ಮಾಡಾಕತ್ತೀನಿ ಅಂತ ಹೇಳಿದ್ರೆ ಸೇಬು ಹಣ್ಣಿನ ಜ್ಯೂಸ್ ಮಾಡಾಕತ್ತೀನಿ ರೀ. ಇದು ಅಮ್ಮನ ಅಮ್ಮಗೋಸ್ಕರ ರೀ ಇದು. ಅಮ್ಮ ಅಲ್ಲಿ ಚಾಚರ ಮನೆಗೆ ಬಂದಾರ ರೀ, ಅವರು ಮಾರ್ಕೆಟಿಗೆ ಹೋಗಿದ್ರಪ್ಪ. ಹೋಗಿ ಬಂದ ತಕ್ಷಣ ಊಟಕ್ಕೆ ಕರೆದೆ ನಾನು. ಅಮ್ಮ ಒಲ್ವ, ನಾವು ಊಟ ಮಾಡಂಗೆ ಆಗೋಲ್ದು ಯಾಕೆ ನಾವು ಅಲ್ಲೇ ಅಂತಂದು ಹೇಳಿದ್ರೆ. ಆಮೇಲೆ ಗಂಜಿಯಾರ ಮಾಡ್ಕೊಂಬರ್ತೇನೆ ತೊಗೊಮ್ಮ ಅಂತಂದು ಹೇಳಿದ್ರೆ ಅದನ್ನು ಅಲ್ಲೇ ಅಂದ್ರೆ ಅದಕ್ಕೆ ಇಲ್ಲಿ ಸೇಬು ಹಣ್ಣು ಅದಾವೆ ರೀ, ಜ್ಯೂಸರ ಮಾಡಿ ಕೊಡ್ತೇನೆ ರೀ, ಕುಡಿದಾರ ಅವರು.
ಎಷ್ಟು ಮಟ್ಟು ಮಸ್ತ್ ಹೊಂಟೈತ್ ನೋಡ್ರಿ. ಅದ್ರ ಗೂಡು ಎಲ್ಲಿರ್ತೈತೋ ಏನೋ ಗೊತ್ತಿಲ್ರಿ. ಎಂತ ಲೈನ್ ಹಿಡಿದು ಹೊಂಟ ನೋಡ್ರಿ. ಅಲ್ಲಿ ನೋಡ್ರಿ, ಅಲ್ಲೊಂದು ಹೊಂಟೈತ್ರಿ. ಸಂಜೆ ಆತಂದ್ರ ಹೋಗ್ಬಿಡ್ತಾವ್ರಿ. ಅದ್ರ ಗೂಡು ಎಲ್ಲಿರ್ತೈತೋ ಏನೋ ಗೊತ್ತಿಲ್ಲ, ಸೀದಾ ಲೈನ್ ಹಿಡ್ಕೊಂಡು ಹೋಗ್ಬಿಡ್ತೈತ್ರಿ. ಎಷ್ಟು ಕೊಂಡ ಅಂತ ನೋಡ್ರಿ.
ಇಲ್ಲಿ ನೋಡ್ರಿ, ಬೆಳಿಗ್ಗೆ ನಾನು ಅಕ್ಕಿ ನೆನೆ ಹಾಕಿದ್ನಲ್ರಿ. ಇವಾಗ ಟೈಮ್ ಏಳು ಗಂಟೆ ಆತ್ರಿಪ್ಪ. ನಾ ಈಗೆಲ್ಲ ಇವನ್ನ ಮಿಕ್ಸಿಗೆ ಹಾಕಿ ಇಟ್ಟೀನಿ ರೀ. ಇದಕ್ಕೊಂದು ಅರ್ವಿ ಕಟ್ಟಿ ಇದ್ರ ಮ್ಯಾಲೆ ಪರಾತ್ ಮುಚ್ಚಿ ಇಟ್ಬಿಡ್ತೀನಿ ರೀ. ನಾಳೆ ಬೆಳಿಗ್ಗೆ ಅನ್ನೋ ಮಟ್ಟ ಅಂದ್ರೆ ಹಿಟ್ಟು ಮಸ್ತ್ ನೆಂದಿರ್ತಾವ್ರಿ. ಎಷ್ಟು ಹಿಟ್ಟು ನೆನಿತೈತಲ್ರಿ ಅಷ್ಟು ಮಸ್ತ್ ಪಡ್ಡು ಆಮೇಲೆ ದೋಸೆ ಬರ್ತಾವ್ರಿ.
ಚಟ್ನಿ ರೆಡಿ ಆಯ್ತು ಈಗ.
ಚಟ್ನಿ ರೆಡಿ ಆಯ್ತು ನೋಡ್ರಿ.
ಹ್ಞೂ
ಮತ್ತು ಕರೆಂಟ್ ಹೇಳಕ್ ಬರಂಗಿಲ್ವ, ಮತ್ತು ಇವತ್ತು ಸಂಡೇ ಒಂದ, ಮತ್ತು ಯಾವಾಗ ತೆಗಿತಾರ ಯಾವಾಗ ಹಾಕ್ತಾರ.
ಹೌದು ಹೌದು.
ಅದಕ್ಕೆ ಕರೆಂಟ್ ಇದ್ದಾಗ ಫಸ್ಟ್ ಚಟ್ನಿ ನಾವು ರೆಡಿ ಮಾಡ್ಕೊಂಡು ಇಟ್ಕೊಂಡೇವು ಅಂದ್ರೆ ಪಡ್ಡು ನಾವು ಮತ್ತೆ ಆಮೇಲೆ ಮಾಡ್ಕೊಂಡು ನಡಿತೈತಿ.
ಹ್ಞೂ
ನೋಡಿ ಮಸ್ತ್ ಆಗೈತಲ್ಲ ಚಟ್ನಿ.
ಮಸ್ತ್ ಆಗೈತಿ.
ಇದಕ್ಕೆ ಒಂದು ಅರ್ಧ ಬಟ್ಲು ಕೊಬ್ಬರಿ ಹಾಕೀನಿ, ಪುಟಾಣಿ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಆಮೇಲೆ ಹಸಿಮೆಣಸಿನ್ಕಾಯಿ ಸ್ವಲ್ಪ ಒಂದೆರಡು,
ಹ್ಞೂ ಬೆಳ್ಳುಳ್ಳಿ ಎಷ್ಟು? ಹ್ಞೂ
ಅಂದ್ರೆ ಎರಡು ದೊಡ್ಡ ದೊಡ್ಡ ಇಷ್ಟಿಷ್ಟು ಪೂರ ಹಾಕೀನಿ. ಆಮೇಲೆ ಸ್ವಲ್ಪ ಅಲ್ಲ ಹಾಕೀನಿ, ಉಪ್ಪು ಎಲ್ಲ ಹಾಕಿ ಮಸ್ತ್ ಮಿಕ್ಸಿ ಮಾಡೀನಿ.
ಹ್ಞೂ
ಭಾರಿ ಆಕತ್ ಚಟ್ನಿ ಪಡ್ಡು ಒಳಗೆ.
ಏನು ಪಡ್ಡು ಮಾಡ್ತೀರೇನ?
ಹ್ಞೂ ಪಡ್ಡು ಮಾಡ್ಬೇಕಂತ.
ಹಂಗೆ ನೀನು ದೋಸೆ ಬೇಕಂತ ಹೇಳಿ ಮತ್ತೆ ನಾಳೆ ಮಾಡ್ತೇನೆ. ಯಾಕಂದ್ರೆ ಸ್ವಲ್ಪ ಅಕ್ಕಿ.
ನಂಗೆ ದೋಸೆ ತಿನ್ಬೇಕಂದ್ರೆ ನಾಳೆ ತನಕ ವೆಟ್ ಮಾಡ್ಬೇಕು.
ಹ್ಞೂ ಯಾಕೆ ಹೇಳ, ಆಲೂಗಡ್ಡೆ ಅದಾವು, ನಾಳೆ ಆಲೂಗಡ್ಡೆ ಪಲ್ಯ ಮಾಡಿ ನೀವು ಸ್ಕೂಲ್ ಹೋಗ್ತಿರಲ್ಲ ಅವಾಗ ಆಲೂಗಡ್ಡೆ ಪಲ್ಯ ಮಾಡಿ ದೋಸೆ ಮಾಡ್ತೇನೆ.
ಹ್ಞೂ ಹ್ಞೂ
ಅದಕ್ಕೆ ನಿನ್ನೆ ಸ್ವಲ್ಪ ಅಕ್ಕಿ ಹೆಚ್ಚಿಗೆ ನೆನೆ ಹಾಕಿ ನಾನು ಎರಡು ದಿನ ಆಕತಿ ಹಿಟ್ಟು ಅಂತ ಹೇಳಿ.
ಹಾಂ, ಹಿಟ್ಟೊಳಗೆ ಇದು ಉಪ್ಪು ಸೋಡಾ ಅದನ್ನೆಲ್ಲ ಹಾಕಿದ್ರಿ?
ಹ್ಞೂ ಈಗ ಹಾಕಿ ನೋಡು.
ಹ್ಞೂ
ಯಾಕಂದ್ರೆ ರಾತ್ರಿ ನಾವು ಹಾಕಿರ್ಬೋದು ಸೋಡಾ ಪುಡಿ, ಅದ ಹಿಟ್ಟು ಇಷ್ಟು ಹತ್ರ ಉಬ್ಬಿ ತೊಳಗ್ ಬಿದ್ದು ಬಿದ್ದು ಬಿಡ್ತೈತೆ ಅದು.
ಹಾಂ,
ಅದಕ್ಕೆ ನಾವು ಬೆಳಗ್ಗೆ ಮಾಡೋ ಮುಂದೆ ಹಾಕೋಬೇಕು ಅದನ್ನು.
ಅದನ್ನ ಬಿಸಿ ಮಾಡ್ತೀರಿ ಈಗ?
ಓಕೆ, ಇದ್ರ ಮೇಲೆ ಎತ್ತಿಡುವ, ನಾನು ಇಲ್ಲಿ ಹಾಕಕ್ಕೆ ಬರಂಗಿಲ್ಲ, ಅದು ಕರೆಕ್ಟ್ ಆಗಲ್ಲ ಅಂತೇಳಿ.
ಹ್ಞೂ, ಇಲ್ಲಿ ಪಡಿಂತವ ಬಿಸಿ ಮಾಡಾಕಿಟ್ಟಾರ.
ಹ್ಞೂ ಪಟ ಪಟ ಬಿಸಿ ಬಿಸಿ ಪಡ್ಡಕ್ಕವು ನಾಷ್ಟ ಮಾಡಿಬಿಡ್ರಿ.
ಹ್ಞೂ, ಒಂದು ಚಮಚೆ ಅಂತ ಆರು ಪಡ್ಡಿಗೆ ಹಿಟ್ಟು ಹೋಗ್ತೈತೆ ನೋಡಿ. ಎರಡು ಚಮಚದಾಗ ಮುಗ್ದ ಬಿಡ್ತೈತಿ.
ದೊಡ್ಡದೈತೆ ಚಮಚ ಇದು.
ಹ್ಞೂ, ಕರೆಕ್ಟ್ ಆಯ್ತು.
ಜರ ಫೋನ್ ಹಚ್ಚಾಕತ್ತಿ ಈಗ ಮೂರು ಟೈಮ್ ಆತ.
ಹ್ಞೂ ಹೋಗ್ಬರ ನಡ್ರಿ.
ಒಬ್ರನ್ನ ನೀನು ಬರ್ತೀಯ?
ಹಾಂ ಚಾಚಾ.
ನಡಿ ಹೋಗೋಣ ಎಲ್ಲ ಕೂಡಿ.
ನೀ ಈಗ ಹನ್ನೆರಡಕ್ಕೆ ಒಯ್ದೆ ಖಾಲಿ ಮಿಲಿ ಚಲೋ ಇರ್ತಾವ.
ಎಕ್ಸಿಬಿಷನ್ ಐತಲ್ಲಿ.
ಎಕ್ಸಿಬಿಷನ್ ಐತನ?
ತಾರ್ನಗರ ಹಾಲ್ನಾಗ.
ಹ್ಞೂ ನಡ್ರಿ ಹೋಗೋಣ ನಡ್ರಿ. ಎಕ್ಸಿಬಿಷನ್ಯಾಗ ಯಾರ್ಯಾರು ಏನೇನು ಮಾಡ್ಕೊಂಬಂದಾರೋ ಏನು. ನೀ ಏನು ಮಾಡಿ?
ನಾನು ರೀ ಕ್ಯಾರೆಟ್ ಒಳಗೆ ಇದನ್ನ ಮಾಡೇನ್ರಿ ನಾನು ನಿನ್ನೆ.
ಹ್ಞೂ ಕ್ಯಾರೆಟ್ ಒಳಗೆ ಇದನ್ನು ಮಾಡಿ?
ಹ್ಞೂ ಜಾಡ.
ಅದು ಏನು ಮಾಡಿ?
ನಾನು ನಿನ್ನ ಎಕ್ಸಿಬಿಷನ್ ಕುದುರ್ಸೋದು ಅನ್ಕೊಂಡಿನಿ.
ಅಲ್ಲ, Good morning Nasreen.
Good morning.
No no good good afternoon good afternoon
ನೋಡ್ರಿ ನಮ್ಮ ಗುಡ್ morning ಹನ್ನೆರಡು ಗಂಟೆಗೆ ಈಗ.
ಸರಿ.
ಅಲ್ಲ ಸುಮ್ಮನೆ ನಮ್ಮ ಗುಡ್ ಮಾರ್ನಿಂಗ್ ಯಾವಾಗ ಬರ್ತಾನೆ?
good afternoon ಚಾಚಾ.
ಹನ್ನೆರಡು ಗಂಟೆ ಮ್ಯಾಗ.
ಅದ್ ನಾಳೆ ಸಂಡೇ ದಿನ ಅಷ್ಟ ಅದ.
ಗುಡ್ ಆಫ್ಟರ್ನೂನ್ ಚಾಚಾ.
ಅದು ತಂಡೆ ಹೋಗೋ ಮಟ್ಟ ಹಿಂಗೆ ನೋಡಿ ನಮ್ಮ ಗುಡ್ ಮಾರ್ನಿಂಗ್.
ಹ್ಞೂ
ತಂಡೆ ಹೋದ್ಮ್ಯಾಗ ಎಂಟು ಗಂಟೆಗೆ ಏಳು ಗಂಟೆಗೆ ಚಾಲು ಮಾಡೋದು. ಅಮ್ಮಾರ ಚಾ ಕುಡ್ದ್ರ್ಯಾ? ಹ್ಞೂ ರೀ. ಹೆಂಗೈತೆ ನಮ್ಮ ಕಾಲ್ದಾರಿ?
ಹ್ಞೂ ಕಾಲ್ದಾಗ ಮಸ್ತ್ ಅದ.
ಕಾಲ್ದಾರಿ ಬಂದಾಕೆ ತಡಿ ಏನೋ ಸ್ವಲ್ಪ ದಿನದೊಳಗೆ ಇಲ್ಲೊಂದು ಮನೆ ಆಗ್ಬಿಡ್ತೈತಿ ಈಗ.
ಹ್ಞೂ
ಆಲ್ರೆಡಿ ಇಲ್ಲೊಂದು ಮನೆ ಕಟ್ಟಾಕತ್ತಾರ ನೋಡಿ ಈಗ. ಈ ಕಾರ್ಯಕ್ರಮ ದೊಡ್ಡ ಹಾಲ್ ಒಳಗಿಟ್ಟಾರ.
ಹಾಂ ಹುಡುಗರು ಭಾಳ ಜನ ಅದಾವಲ್ಲ ಅಲ್ಲಿ.
ಹ್ಞೂ
ಅವ್ರ ಶಾಲೆ ಐತೆ, ಸಣ್ಣದೈತೆ ಅಲ್ಲಿ.
ಹ್ಞೂ
ಕ್ಲಾಸ್ ರೂಮ್ ಎಲ್ಲ ಸಣ್ಣ ಸಣ್ಣ ಅದಾವ, ಅದಕ್ಕೆ ಇಲ್ಲಿ ಹಾಲ್ನಾಗ ಇಟ್ಟಾರ ಅವ್ರು.
ಹೌದನ?
ಹ್ಞೂ
ಆಲ್ಮೋಸ್ಟ್ ಈಗ
ಸ್ಕೂಲ್ ಚಲೋ ಐತ್ರಿ ಚಾಚಿ ಅದ.
ಹ್ಞೂ ಸ್ಕೂಲ್ ಮಸ್ತ್ ಐತಿ,
ಸ್ಕೂಲ್ ಮಸ್ತ್ ಐತ್ರಿ. ಸ್ಕೂಲ್ನಾಗ ಕಲ್ಸೋ ಟೀಚರ್ಸು ಮಸ್ತ್ ಅದಾರ.
ಚಲೋ ಅದಾರ.
ಹ್ಮ್, ಚಂದ ಕಲಿಸ್ತಾರ.
ಆಲ್ಮೋಸ್ಟ್ ನೋಡ್ರಿ ಈಗ ಎಲ್ಲ ಹುಡುಗರು ಬಂದಾರ, ಪೇರೆಂಟ್ಸು ಬಂದಾರ. ನೋಡ್ರಿ ಮಕ್ಕಳು ಎಷ್ಟು ಚಂದ ಕ್ರಿಯೇಟಿವಿಟಿ ಮಾಡ್ರೆ.
ಅಯ್ಯ ಪಡೇಂಗಿ ಪಡೇಂಗಿ.
ಮಕ್ಕಳು ಮಾಡ್ರೋ ದೊಡ್ಡರು ಮಾಡ್ರೋ ಗೊತ್ತಿಲ್ಲ. ಇದ್ರಾಗ ಮಾತ್ರ ಈಗ ತಮ್ಮನ್ನ ಬರಾಕತ್ತಾಳೆ. ಏನೇನೋ ಮಾಡ್ಯಾರಿಪ್ಪ. ಇವೆಲ್ಲ ಮಾಡಿದ್ದು ಯಾರು ಅಂತ ಹೇಳಿದ್ರೆ ಹುಡುಗರು ರೀ. ಏ ಗದ್ದಲ ಐತ್ರಪ್ಪ ಇಲ್ಲಿ, ನಮಗಿಂತ ಮುಂಚೆ ಭಾಳ ಮಂದಿ ಬಂದಾರ ಇಲ್ಲಿ.
ಗದ್ದಲ ನೋಡ್ರಿ, ಫುಲ್ ಐತಿ.
ಕ್ಯಾಪಿಟಲ್ ಕ್ಯಾಪಿಟಲ್ಸ್
ಏನಪ್ಪ ಇದ
ಹೇಳ್ಕೊಂತ ಹೋಗ್ ನೀನ.
ನೋಡ್ರಿ, ಹುಡುಗರು ಏನೇನೋ ಏನೇನು ಮಾಡ್ಯಾರಿಪ್ಪ, ನೋಡಾಕ ಮಾತ್ರ ಭಾರಿ ಚಂದ ಐತಿ.
ಕ್ಯಾ ಮಾಲೂಮ,
ಹ್ಮ್
ಏನಾದ್ರೂ ತಪ್ಪು ಹೊತ್ತಿಗಿದ್ರ ಅಂದ್ರ ಇದು ಅಲ್ಪ ಇದು ಅಲ್ಲ ಅಂತಂದ್ರ ಅಂದ್ರ ಆಗಂಗಿಲ್ಲ.
ಹ್ಮ್
ಹಾ, ಎಲ್ಲೈತಪ್ಪಿ ಗುಜರಾತ್ ಎಲ್ಲೈತಿ? ಗುಜರಾತ್ ಎಲ್ಲೈತಿ? ಇಲ್ಲ ಎಲ್ಲೈತಿ ಗುಜರಾತ್? ಇದಾ?
ವಾವ್, ಬೆಸ್ಟ್. ಮನುಷ್ಯನ ಹೃದಯ ಹೆಂಗ್ ವರ್ಕ್ ಮಾಡ್ತೈತಿ.
ಹಾ, ಯಾ ರಕ್ತ ಎಲ್ಲಿಂದ್ರ ಬರತೈತಿ ಅನ್ನೋದು. ನೆಕ್ಸ್ಟ್ ಅಪ್ಪಿ
ಹುಡುಗರು ನೋಡ್ರಿ, ಭಾರಿ ಭಾರಿ ಕ್ರಿಯೇಟಿವಿಟಿ ಮಾಡ್ಯಾರ.
ಬತಾವ್.
ಇದೇನಪ್ಪ ನವಗ್ರಹ?
ಏ ಸೇರ್ಸ ಗಾಬ್ರಾ ಕರ್ಮ.
The sun is a star. It is the center of the solar system. Mercury, Mercury, Mercury is the smallest planet.
Very good, thank you, thank you, thank you, very good.
Rivers and oceans. Water turns into teeny drops in the sky. Water from rivers, lakes and it turns to the
ಹುಡುಗರು ಮಾತ್ರ ಭಾರಿ ಭಾರಿ ಕ್ರಿಯೇಟಿವಿಟಿ ಮಾಡ್ಯಾರ್ರಿಪ್ಪ.
Good morning, sir and madam. My name is Asiya. I am studying in first standard. My model is plastic recycling. Hi, good morning, everyone. My name is Aditya. I'm studying in first standard. Today my topic name is plant germination. Plant. The
ಬಂದ್ ನೋಡ್ರಿ ಜ್ವಾಲಾಮುಖಿ.
Akshi S. Badger. I am studying in third standard. Today I will explain the digestive system of
ನಾವ್ ಯಾರ್ದು ಮಕ್ಕಳದ ಕೇಳಿಲ್ಲ ಅಂತ ಹೇಳಿ ತಿಳ್ಕೊಬೇಡ್ರಿ, ಎಲ್ಲಾರು ಹೇಳತ್ತಾರ. ಆದ್ರ ಪೂರಾ ಕೇಳ್ಬೇಕಂದ್ರ ಎಲ್ಲ ಭಾಳ ಅದಾವು, ಅದಕ್ಕ ಅರ್ಧ ಅರ್ಧಕ್ಕಾರ ಮುಗಿಸ್ಕೊಂಡು ಹೊಂಟೇವಿ. ಶಾರ್ಟ್ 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 ಆಗಿ ಕೇಳ್ಕೊಂಡು ಹೊಂಟೇವಿ. ಆದ್ರ ಚಲೋ
ಆಮ್ಯಾಗ ಈಕೇನದಲ್ರಿ ಹುಡುಗಿ, ನಮ್ಮ ದೋಸ್ತನ ಮಗಳ್ರಿ ಈಕಿ.
ಹಾ, ಎಲ್ಲಾರು ಚಲೋ ತಗ ಬ್ಯಾಪಟ್ ಮಾಡ್ಯಾರ. ಆಗಿರ ಅಳ್ಬೇಡ ಅಳ್ಬೇಡ, ಸ್ಟ್ರಾಂಗ್ ಆಗಿರ.
ಅಳ್ಬ್ಯಾಡ್ದು, ಸ್ಟ್ರಾಂಗ್ ಇರ್ಬೇಕು, ಸ್ಟ್ರಾಂಗ್ ಸ್ಟ್ರಾಂಗ್ ಬಾಯ್.
ಏನಾಗ ಅವಂಗ ನೀರ್ ಕುಡಿಸ್ರಿ ಸ್ವಲ್ಪ ಸಮಾಧಾನ.
ಇದೇನೋ ಹುಡುಗ ಭಾರಿ ಮಾಡ್ಯಾನ್ರಿಪ್ಪ. ತಡ್ರಿ ಕೇಳೋಣ, ಏನ್ ವರ್ಕ್ ಮಾಡ್ತೈತಿ, ಹೆಂಗ್ ಮಾಡ್ತೈತಿ ಅಂತ ಹೇಳಿ. ಏನಪ್ಪಾ ಇದು?
the solar system. I will put lemon in this water and see what happens. Oh, the lemon is sank in the water. Now I add three tablespoons of salt in this water and mix it well. Then I then I drop lemon in this water. Oh, the lemon is floating in the water. Organic farming.
ಹ್ಮ್ ನೋಡ್ರಿ, ಹುಡುಗರು ಏನೇನೋ ಮಾಡ್ಯಾರಿಪ್ಪ, ಭಾರಿ ಭಾರಿ ಮಾಡ್ಯಾರ.
organic ಆದ್ರೂ
ಅಪ್ಪಿ, ಇದನ್ನ ಡ್ರಮ್ ಸೆಟ್ಟೆ.
ಪೆನ್
ಲೈಟ್ ತನ್ನಷ್ಟಕ್ಕೆ ತಾನ ಆನ್ ಆಗ್ತೈತೆ ಆಂಟಿ. ಆಮೇಲೆ ಇದ ಗಾಡಿ ಇದ ಗ್ರೀನ್ ಎನರ್ಜಿ ಆಗಿ ಇದಾಗ್ತೈತ್ರಿ. ಇವೆಲ್ಲದಕ್ಕೂ ಇದು ಸೋಲಾರ್ ಪ್ಯಾನಲ್. ಇದು ತನ್ನಷ್ಟು ತಾನ ಎನರ್ಜಿ ಕನ್ಸ್ಟ್ರಕ್ಟ್ ಮಾಡ್ಕೊಂತೈತಿ.
ಇದು ನೋಡ್ರಿ ಭಾರಿ ಐತಿ. ಇದನ್ನಪ್ಪ ನಿಮ್ಮ ಸ್ಕೂಲ್ ಏನ ಇದು? ನಿಮ್ಮ ಸ್ಕೂಲ್ ನೀವು ಮಾಡ್ರಿ? ನೀವೇನು ಮಾಡ್ರಿಪ್ಪ?
Old coins.
Old coin.
ಇಲ್ಲಿ ನೋಡ್ರಿ ಹೆಂಗದಾವು, ಐ ಪೈಸಾ, ಹತ್ತು ಪೈಸಾ, ಇಪ್ಪತ್ತು ಪೈಸಾ, ಇದೆಲ್ಲ ಹೆಂಗೈತ್ರಿಪ್ಪ ಅಂತ ಹೇಳಿದ್ರೆ ನಾ ಏನು ಸಣ್ಣ ಇದ್ವಲ್ರಿ ಅವಾಗೆಲ್ಲ ನಾ ಇವ್ನು ತಗೊಂಡ್ ಅಂಗಡಿ ಹೋಗಿದ್ದೆ ನೋಡ್ರಿಪ್ಪ.
ಹತ್ತು ಹತ್ತು ಪೈಸಾ, ಇಪ್ಪತ್ತೈದು
ನೀವು ಈಗ ನೋಡಾಕತ್ತ ನಮ್ಮ ಬಾಲ್ಯದ ನೆನಪು ನಮಗೆ ಮರ್ಕಸತ್. ಮತ್ತೆ ಎಲ್ಲದ ನೋಡ್ರಿ ಇಲ್ಲಿ ಗಟ್ಟಿ.
Can cause
ಅದು ಏನು ಹೊಗೆ ಇದೆ?
air pollution.
ನೀ ಮಾಡಾಕತ್ತೇನೆ? ಮಾಡಬೇಡ ನಂಗೆ. ಹೆಂಗೆ ಮಾಡತ್ತೀರಿ?
ವಾಯು ಮಾಲಿನ್ಯ.
ಹುಡುಗರು ನೋಡ್ರಿ ಏನೇನು ಕ್ರಿಯೇಟ್ ಮಾಡ್ರಲ್ಲ, ಪ್ರತಿಯೊಂದು ವಸ್ತುಕ್ಕೂ ಒಂದೊಂದು ಮಸ್ತ್ ರೀಸನ್ ಐತ್ರಿ. ಹುಡುಗರು ಮಾತ್ರ ಭಾರಿ ಭಾರಿ ಮಾಡ್ಯಾರಿಪ್ಪ.
Heart pumps blood.
When I press the pump, waters move like a blood.
ಜನರಿಗೆ ಯೂಸ್ ಆಗುವಂತ ಟೆಕ್ನಾಲಜಿ ಇದು. ಯಾವಾಗಾರ ಅರ್ತ್ಕ್ವೇಕ್ ಮತ್ತ ಸೈಕ್ಲೋನ್ ಆಗುತ್ತಂದ್ರೆ ಇದು ಅಲಾರಾಮ್ ಆನ್ ಆಗುತ್ತೆ. ಇದರಿಂದ ಜನರಿಗೆ ಎಚ್ಚರಿಕೆಯಾಗಿ ಅವ್ರು ಬೇರೆ ಕಡೆ ಹೋಗಿ ಸೇಫ್ಟಿ ಇರ್ತಾರೆ ಇರ್ತಾರೆ. Thank you. ಅಂಶಗಳನ್ನು ಬೆಳೆಗೆ ತಲುಪಿ ಉತ್ತಮ ಬೆಳೆ ಬರುವಂತೆ ಮಾಡುತ್ತದೆ. ಈ ಪದ್ಧತಿಯಿಂದ ಕೃಷಿಯಲ್ಲಿ
ನೀನು ಮಾಡಕ್ಕೆ ಎಲ್ಲಿ ಹೋಗಿದ್ದು ಅಂಗಡಿ ಬಿಟ್ಟೆ? ಹಾ ಹೌದನ? ಹಾಂ
ಹಮಾರ ಹೆಡ್ ಮೇಡಮ್ ಮೇಡಮ್ ಇವ್ರ ಈ ಸ್ಕೂಲಿನ ಹೆಡ್ ಮೇಡಮ್ ರೀ ಇವ್ರ.
ಹ್ಞೂ ಹ್ಞೂ
ಇವರೆಲ್ಲ ಸಣ್ಣ ಸಣ್ಣ ಮಕ್ಕಳಿಗೆ ಸ್ಟ್ರಾಂಗ್ ಟೀಚರ್ ಇವ್ರು.
It we can use this by our uh, uh, Bluetooth module uh, and it prevents the accidents. It can't move. If automatically stops stop ಆಕೈತಿ. ಮತ್ತೆ ಬ್ರೇಕ್ ಫೇಲ್ ಆದಾಗ ನಮ್ದು ಆಟೋಮೆಟಿಕ್ ಸ್ಟಾಪ್ ಮಾಡ್ತದೆ.
ನಾವೇನು ನೋಡಿದವಲ್ರಿ ಈಗ, ನಾವೆಲ್ಲ ದೊಡ್ಡ ಹುಡುಗರು ರೀ. ಚಿಕ್ಕ ಮಕ್ಕಳು ಅಂದ್ರೆ ಸಣ್ಣ ಹುಡುಗರು ಅದಾವಲ್ರಿ, ಎಲ್ಲ ಇಲ್ಲದ ನೋಡ್ರಿ ಅವು.
ಹುಡುಗರ ಇದ್ರ ಬಗ್ಗೆ ಸ್ವಲ್ಪ ಹೇಳಿ.
ಈಗ ನೋಡ್ರಿ ನನ್ನ ಮುನ್ನ ಬಚ್ಚಗಳೆಲ್ಲ ಇವು. ಅಮ್ಮ ಅಮ್ಮ ತೂ ಕ್ಯಾ ಬನಾಯ್ ಮಾ?
ಗಜ್ರಿ ತಿಂದು ಮಕ್ಕೊಂತಿದ್ದಾಳೆ.
ಅಮ್ಮ ಏನ್ ಮಾಡಿ?
ಬೋಲೆ.
ಅಮ್ಮು, ನೀ ಏನ್ ಮಾಡಿ? ಹುಡುಗರು ನೋಡ್ರಿ ಏನೇನ ಮಾಡಾಕತ್ತಾರ ಈಗ ಸಣ್ಣ ವಯಸ್ಸಿನಾಗ. ಸಣ್ಣರಿದ್ದಾಗ ಐತಲ್ರಿ, ಇಂಥವೆಲ್ಲ ಮಾಡ್ಬೇಕನ್ನೋ ಇಂಟ್ರೆಸ್ಟ್ ಬರ್ಬೇಕ. ಮುಂದವ್ರು ಹೆಂಗ ದೊಡ್ಡವ್ರು ಆಕಾರಲ್ರಿ, ಹಂಗಂಗೆ ಏನ್ರ ಹೊಸ್ದಾಗ ಹೊಸ್ದಾಗ ಏನ್ರ ಕ್ರಿಯೇಟ್ ಮಾಡಕ್ ಅವ್ರಿಗೆ ಸಹಾಯ ಆಕೈತಿ. ಸೊ ಹುಡುಗರೆಲ್ಲ ಮಾಡ್ಕೊಂಡ್ ಬಂದಾರ್ರಿ ಈಗ. ಅದು ಹೆಂಗ್ ಕೆಜಿ ಕಿಲೋ ಸೌತಿಕಾಯಿ?
ಕೆಜಿ ಅಲ್ಲ, ಇದ್ರ ಬಗ್ಗೆ ಹೇಳ್ತಾರ ಅವ್ರು.
ಹ್ಮ್
ಟೇಸ್ಟ್ ಟೇಸ್ಟ್ ಮಾಡ್ಬೇಕು ಅವ್ರು. ಬೇಡ ಬೇಡ, ನೋಡಿದ್ರೆ.
ಇದು ಸೌತಿಕಾಯಿ ಉಪ್ಪಿನಕಾಯಿ ಮಾಡ್ರಿ ಅವ್ರೆ. ಇದೊಂದು ಕೊಪ್ಪಿ ನೋಡೋದೆ ನಾ ಪಕ್ಕ. ಇದೊಂದು ಕೊಪ್ಪಿ, ಇದು ಮಸೂಳಿ.
ಅದು ಕಪ್ಪಿ.
ಇದನ್ನ ಯಾರು ಮಾಡ್ರಿ?
ಯಾರು ಮಾಡ್ಯಾರ? ಮಮ್ಮಿ.
ಮಮ್ಮಿ.
ಮಮ್ಮಿ ಅನ್ಬೇಡ್ರಿ, ನಾನ ಮಾಡಿ ನಾನು.
My name is Daiva Katgiri. I am studying in U K G. Today I am going to explain about life cycle of butterfly. A butterfly grows in four stages. First is the mother butterfly. Lays My name is Neha.
ಹಾ, ನೆಕ್ಸ್ಟ್ ಕ್ಯಾರೆಟ್ के बारे में बोल. हाँ, carrot.
Carrot contains vitamin A, vitamin C, vitamin K.
My name is जोर से बोलो.
My name is My name is Hafsa Nadaf. I studying in L K G class. Carrot is a food item. Carrot help children see better. Hi, my name is Rubina Makandar. I am studying in L K G. My name is Sanam Fatima. I study in L K G class. My school name is Little Scholar English Medium School. Bitter gourd has a vitamin A and vitamin C. Thank you. My name is Sadhna Manjunath Ervatti.
ಹಾಂ, ಸರಿ, next.
My standard name L K G class. Good morning,
ಏನು ಬ್ಯಾನರ್ ಮ್ಯಾಗ ಫೋಟೋ
ಇವ್ರು ಚಚಾ ಇವ್ರು ಮಾರ್ಕಸ್ ತೆಗ್ದಾರ ಟಾಪರ್ಸ್.
ಎಲ್ಲ ಟಾಪರ್ಸ್ ಇವ್ರೆ ನೋಡ್ರಿ. ಈ ಸ್ಕೂಲ್ ಒಳಗೆ ಎಲ್ಲರೂ ಟಾಪ್ ಮಾಡ್ತಾರೆ ಇವ್ರು.
ಇವ್ರು ನೈಂಟಿ ಸೆವೆನ್ ನೈಂಟಿ ಸೆವೆನ್ ಅಂತ ಇದು ಮಾಡೋಣ, ninety five, ninety two.
Tajnagar ಹಾಲಿಗೆ ಹೋದ್ವಿ. ಅಲ್ಲಿ ಮಕ್ಕಳು ಮಾಡಿರುವಂಥ ಎಕ್ಸಿಬಿಷನ್ ನೋಡಿ ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆತ್ರಿಪ್ಪ. ಈಗ ಹೆಂಗೈತ್ರಿಪ್ಪ ಅಂತ ಹೇಳಿದ್ರೆ, ಎಷ್ಟೋ ಬಡವರಾಗಲಿ ತಂದೆ ತಾಯಿ ಅವ್ರ ಮಕ್ಕಳಿಗೆ ಚಲೋ ಶಿಕ್ಷಣ ಕಲಿಸ್ತಾರೆ. ನಮ್ಮ ಮಗ ಓದು ಬರ ಕಲೀಲಿ, ಏನರ ಒಂದು ಮಟ್ಟಕ್ಕೆ ಬಂದು ನಿಂದಿರಲಿ ಅಂತೇಳಿ ಅವರು ಸಾಕಷ್ಟು ಕಷ್ಟಪಡ್ತಾರೆ ರೀ. ಆ ಕಷ್ಟ ಯಾವಾಗ ಸಾರ್ಥಕ ಆಕೈತ್ರಿಪ್ಪ ಅಂತ ಹೇಳಿದ್ರೆ, ಮಕ್ಳು ಅದಾರಲ್ರಿ, ಚಂದಾಗಿ ಶಾಲೆ ಕಲಿಬೇಕು, ತಮ್ಮ ತಂದೆ ತಾಯಿ ಹೆಸರು ತರ್ಬೇಕು. ಆವಾಗನವ್ರ ಕಷ್ಟಪಟ್ಟಿದ್ದಕ್ಕೆ, ಹುಡುಗರು ಶಾಲೆ ಕಲ್ತಿದ್ದಕ್ಕೆ ಸಾರ್ಥಕ ಆಕೈತಿ. ನೋಡಿದ್ರಲ್ಲ ಎಕ್ಸಿಬಿಷನ್ ಹೆಂಗೆ ಮಾಡಿದ್ರು ಹುಡುಗರು?
ಹೌದು ಪಪ್ಪ, ನೋಡಿ ನನಗೂ ಭಾಳ ಖುಷಿ ಆತ. ನನಗೂ ಐಡಿಯಾ ಬಂತು ಪಪ್ಪ, ಏನು ಮಾಡ್ಬೇಕೇನಿಲ್ಲ ಅಂತಂದು.
ಏನು ಮಾಡ್ತಿ?
ಏನಾರ ಒಂದು ಎಕ್ಸಿಬಿಷನ್ ಒಳಗೆ ನಾವು ಸ್ಕೂಲ್ ಒಳಗೆ ಎಕ್ಸಿಬಿಷನ್ ಇತ್ತಂದ್ರೆ ನಾನು ಹಂಗ ಮಾಡ್ಕೊಂಡು ಹೋಕ್ಕೀನಿ.
ಗುಡ್. ಇಂಥವೇನ್ರ ನೀವು ನಿಮ್ಮ ತಲೆಯಾಗ ಇಟ್ಕೋಬೇಕು. ಯಾಕೆ ಗೊತ್ತನ, ನೀವೀಗ ಏನರ ಸಣ್ಣದು ಮಾಡಿ ಅಂತ ತಿಳ್ಕೊಂಡಿನ್ನೆ, ಅದು ನೆಕ್ಸ್ಟ್ ನಿನಗೆ ಐಡಿಯಾ ಬರ್ತೈತಿ, ಹಿಂಗೆ ಮಾಡ್ಕೊಂತ ಹಿಂಗೆ ಮಾಡ್ಬೇಕಲ್ಲ ಅಂಥೇಳಿ. ನೀವು ಪ್ರಯತ್ನ ಪಟ್ಕೊತಾ ಇರ್ಬೇಕು. ನನಗೇನು ಬರಂಗಿಲ್ಲ ಅಂತೇಳಿ ಯಾವಾಗಲೂ ಅನ್ಬ್ಯಾಡ್ದೆ. ಇನ್ನು ಯಾವ ಮನುಷ್ಯ ಪ್ರಯತ್ನ ಪಟ್ಕೊತಾ ಇರ್ತಾನಲ್ಲ, ಅವಂಗ ಗೊತ್ತಾಕೈತಿ. ಫಸ್ಟ್ ಕೆಡ್ತೈತಿ, ತೆಪ್ಪಾಕೈತಿ, ಆಮ್ಯಾಗ ಅದು ಸರಿ ಆಕೈತಿ, ಚಲೋ ಆಕೈತಿ. ಹುಡುಗರು ನೋಡಿ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆತೆ, ಅಷ್ಟ ನನಗೆ ದುಃಖನೂ ಆತೆ.
ಹೌದ್ರಿ. ಯಾಕೆ ಹೇಳ್ರಿ, ನೀವು ಶಾಲೆ ಕಲ್ತಿಲ್ಲ ಅಂತ ಹೇಳಿ?
ಹ್ಞೂ ನಮ್ಮಪ್ಪ ನಮ್ಮವ್ರ ಭಾಳ ಹೇಳಿದ್ರೆ ಶಾಲೆ ಕಲಿ ಕಲಿ ಅಂತೇಳಿ.
ಹ್ಞೂ
ಆದ್ರೆ ಏನು ಮಾಡ್ತೀವಿ, ನಮ್ಮ ತಲೆಗೆ ವಿದ್ಯಾಭ್ಯಾಸ ಹತ್ತಿಲ್ಲ. ಈಗಿನ ಹುಡುಗರು ಹೆಂಗದ ಗೊತ್ತಾನೆ, ಈಗಿನ ಹುಡುಗರ ಕೈಯಾಗ ಮೊಬೈಲ್ ಆಗಲಿ ಕಂಪ್ಯೂಟ್ರ್ ಆಗಲಿ ಎಲ್ಲ ಇರ್ತಾವು, ಅವ್ರಿಗೆಲ್ಲ ಗೊತ್ತಾಕೈತಿ.
ಹೌದ್ರಿ.
ಬಟ್ ನಾವಿದ್ದಾಗ ಏನು ಇದ್ದಿದ್ದಿಲ್ಲ. ನಮ್ಮದು ಕಾಲನ ಬೇರೆ, ಈಗಿನ ಕಾಲನ ಬೇರೆ.
ಈಗೆಲ್ಲ ಹೆಂಗೆ ಗೊತ್ತೇನ್ರಿ, ಕಂಪ್ಯೂಟ್ರ್ ಕಾಲ್ರಿ ಈಗೆಲ್ಲ. ಈಗ ಕಂಪ್ಯೂಟ್ರ್ ಅದೆಲ್ಲ ಯೂಸ್ ಮಾಡಿ ಓದ್ತಾರಲ್ರಿ ಮಕ್ಳು, ಮಕ್ಳ ತಲೆನ ಕಂಪ್ಯೂಟ್ರ್ ಆದಂಗೆ ಆಗ್ಬಿಟ್ಟತ್ರಿ ಈಗ ಎಲ್ಲ ಮಕ್ಳ ತಲೆನ.
ನಿಮ್ಮ ಶಾಲ್ಯಾಗ ಎಕ್ಸಿಬಿಷನ್ ಯಾವಾಗಾರ ಇರಲಿ, ನೀನು ನಿನ್ನ ಸ್ವಂತ ಬುದ್ಧಿಲಿ ಏನರ ಒಂದು ಕ್ರಿಯೇಟ್ ಮಾಡ್ಬೇಕು.
ಇವತ್ತು ನೋಡ್ದಿಲ್ಲ ಅಲ್ಲಿ ಮಕ್ಳು ಹೆಂಗೆ ಮಾಡ್ಕೊಂಬಂದಿದಾರ, ರಟ್ಟಿಲಿಂತ್ರ ಆಮೇಲೆ ಬೆಂಡ್ ತೊಗೊಂಡು ಏನೇನೆಲ್ಲ ಮಾಡ್ಕೊಂಬಂದಿದಾರ ನೋಡ್ದಿಲ್ಲ. ನೀನು ಹಂಗೆ ಏನಾರ ಒಂದು ಮಾಡ್ಕೊಂಡು ಹೋಗು ನಿನ್ನ ಕೈಯಾರನ. ನಿಮ್ಮ ಶಾಲೆ ಒಳಗೆ ಎಕ್ಸಿಬಿಷನ್ ಇದ್ವು ಅಂದ್ರೆ ನಾವೇನು ಬೇಕಾ ಅದಕ್ಕೆ ಐಡಿಯಾ ಕೊಡ್ತೀವಿ, ನೀ ಮಾಡ್ಕೊಂಡು ಹೋಗು ನಿನ್ನ ಕೈಯಾರ. ಹಾಂ.
ಈ ಬೆಕ್ಕ ಈ ಪರಿ ಚಾಲು ಐತಿ, ಕರೆಕ್ಟ್ ಹನ್ನೊಂದು ಗಂಟೆಗೊಮ್ಮೆ ನಾಲ್ಕೂವರೆಗೊಮ್ಮೆ ಕರೆಕ್ಟ್ ಟೈಮಿಗೆ ಬರ್ತೈತಿ. ಅದು ಹಾಲು ಕುಡ್ತೈತಿ, ಸೀದಾ ಪೈರಿ ಹಿಡಿದು ತಳಗ. ಈ ಬೆಕ್ಕು ಹೆಂಗ್ರಿಪ್ಪ ಅಂತ ಹೇಳಿದ್ರೆ ಎಲ್ಲ ಮನೆಗೆ ಹೋಗಂಗಿಲ್ಲ ರೀ ಇವು. ಯಾರ ಮನೆಗೆ ಬರ್ತಾವಲ್ರಿ ಅವ್ರು ಹಾಲು ಹಾಕಿದಕ್ಕೆ ಕಳಿಸ್ಬೇಕು. ಏನ್ರಿಪ್ಪ ಅಂದ್ರೆ ಒಳ್ಳೇದಾಕೈತಿ, ಇದೊಂದು ಒಳ್ಳೆ ಕೆಲಸನೂ ರೀ. ಆದ್ರೆ ಈಗ ಪದ್ಧಸ್ರಿ ಹಾಲು ಕುಡಿತೆ, ಈಗ ನಾ ಹೆಂಗೆ ಹೋಗ್ಲಿ, ಎಲ್ಲಿಂತ್ರ ಹೋಗ್ಲಿ ಅಂತೇಳಿ ಅದೇ ವಿಚಾರ ಮಾಡ್ತೈತ್ರಿ ಈಗ ಅದು. ಹೌದ್ರಿ, ಹೊಣತ್ ನೋಡ್ರಿ.